ಇಸ್ರೇಲ್ನ Gaza ಆಕ್ರಮಣದ ತಿಂಗಳುಗಳ ನಂತರ ಹಮಾಸ್ನ ಸಶಸ್ತ್ರ ವಿಭಾಗ ಅಲ್-ಕಸ್ಸಾಮ್ ಬ್ರಿಗೇಡ್ಗಳು ಮೇ 26ರಂದು ಟೆಲ್ ಅವೀವ್ನಲ್ಲಿ ಕ್ಷಿಪಣಿಗಳ ಸುರಿಮಳೆಯನ್ನು ಪ್ರಾರಂಭಿಸಿದವು. ಪ್ಯಾಲೆಸ್ತೀನಿಯನ್ ಗುಂಪು ಕ್ಷಿಪಣಿಗಳನ್ನು ಉಡಾಯಿಸಿದಾಗ 4 ತಿಂಗಳ ನಂತರ ಮೊದಲ ಬಾರಿಗೆ ಟೆಲ್ ಅವೀವ್ನಲ್ಲಿ ಸೈರನ್ಗಳ ಧ್ವನಿ ಮೊಳಗಿತು. ಹಮಾಸ್ನ ಅಲ್-ಕಸ್ಸಾಮ್ ಬ್ರಿಗೇಡ್ ಪ್ರಕಾರ, ನಾಗರಿಕರ ವಿರುದ್ಧ ಜಿಯೋನಿಸ್ಟ್ ಹತ್ಯಾಕಾಂಡಗಳಿಗೆ ಪ್ರತಿಕ್ರಿಯೆಯಾಗಿ ರಾಕೆಟ್ಗಳನ್ನು ಉಡಾಯಿಸಲಾಗಿದೆ. ದಾಳಿಯ ನಂತರ 8 ಸ್ಫೋಟಕಗಳು ರಾಫಾ ಪ್ರದೇಶವನ್ನು ದಾಟುತ್ತಿರುವುದನ್ನು ಗುರುತಿಸಲಾಗಿದೆ ಮತ್ತು ಯಾವುದೇ ಸಾವುನೋವುಗಳ ವರದಿಯನ್ನು ಸ್ವೀಕರಿಸಿಲ್ಲ ಎಂದು ಇಸ್ರೇಲಿ ಮಿಲಿಟರಿ ಹೇಳಿದೆ. hamas ವಿರುದ್ಧ ಇಸ್ರೇಲ್ನ ಆಕ್ರಮಣವು ಮುಂದುವರೆದು ರಫಾದಲ್ಲೂ ಇಸ್ರೇಲಿ ದಾಳಿಗೆ ಕಾರಣವಾಗಿದೆ. ಇದು ಅಂತಾರಾಷ್ಟ್ರೀಯ ಆಕ್ರೋಶಕ್ಕೂ ಕಾರಣವಾಗಿದೆ. ಅಕ್ಟೋಬರ್ 7ರಂದು ದಕ್ಷಿಣ israel ಮೇಲೆ hamas ದಾಳಿ ಮಾಡಿ ಸುಮಾರು 1200 ಜನರನ್ನು ಕೊಂದ ನಂತರ israel ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತ್ತು. hamas ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆಹ್ ಇರಾನ್ಗೆ ಅಲ್ಲಿನ ದಿವಂಗತ ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರ ಅಂತ್ಯಕ್ರಿಯೆಗಾಗಿ ತನ್ನ ಮೊದಲ ಪ್ರವಾಸವನ್ನು ಮಾಡಿದ ಕೆಲವು ದಿನಗಳ ನಂತರ ಹಮಾಸ್ನಿಂದ ಇತ್ತೀಚಿನ ದಾಳಿ ನಡೆದಿದೆ. ಇರಾನ್ಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ hamas ಮುಖ್ಯಸ್ಥ ಹನಿಯೆಹ್ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರನ್ನು ಭೇಟಿಯಾದರು. ಇರಾನ್ ಯುದ್ಧದ ಉದ್ದಕ್ಕೂ hamas ಅನ್ನು ಬೆಂಬಲಿಸಿದೆ ಮತ್ತು israel ವಿರುದ್ಧ ಹೋರಾಡಲು ಶಸ್ತ್ರಾಸ್ತ್ರಗಳನ್ನು ಒದಗಿಸಿದೆ. ರೈಸಿ ಅವರ ಅಧಿಕಾರಾವಧಿಯಲ್ಲಿ ಅಕ್ಟೋಬರ್ 7ರ ದಾಳಿಯ ನಂತರ ಇರಾನ್ israel ಮೇಲೆ ಅಭೂತಪೂರ್ವ ನೇರ ದಾಳಿಯನ್ನು ಕೂಡ ನಡೆಸಿತ್ತು. ಗಮನಾರ್ಹವಾಗಿ, ಟೆಲ್ ಅವೀವ್ನಲ್ಲಿ ಹಮಾಸ್ನ ಇತ್ತೀಚಿನ ದಾಳಿಯು ಇಸ್ರೇಲ್ನ ಆಕ್ರಮಣದ ಹೊರತಾಗಿಯೂ ಇಸ್ಲಾಮಿಸ್ಟ್ ಬಣವು ಇನ್ನೂ ಕೂಡ ದೀರ್ಘ ಶ್ರೇಣಿಯ ರಾಕೆಟ್ಗಳನ್ನು ಹಾರಿಸಲು ಸಮರ್ಥವಾಗಿದೆ ಎಂಬುದನ್ನು ಸೂಚಿಸುತ್ತದೆ.